ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮಾಜಿ ಪ್ರಧಾನಿ HD Devegowda ಅವರು ನಿನ್ನೆ ಮಾಡಿದ ಒಂದು ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾದ್ದು. ಈ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹಲವು ವಿಚಾರಗಳನ್ನು ಮುಂದಿಟ್ಟಿದ್ದಾರೆ. ಅದನ್ನು ಅವರ ಹೇಳಿಕೆಯನ್ನು ನೀವು ಬಿಟ್ವೀನ್ the lines ನೋಡಿದಾಗ ಅದು ಬಿಜೆಪಿ ಮತ್ತು ಜೆಡಿಎಸ್ ನಡುವಿನ ಸಂಬಂಧ ಇದೆಯಲ್ಲ, ಆ ಸಂಬಂಧಕ್ಕೂ ಬರೆದಂಥ ಪುನರ್ವ್ಯಾಖ್ಯೆ ಅಂತ ನನಗೆ ಅನಿಸುತ್ತೆ. ಅಷ್ಟೇ ಅಲ್ಲ, 3-4 ಮಹತ್ತರ ಅಂಶಗಳು ಅದರಲ್ಲಿದೆ. ನಾನು ಹಲವು ಸಂದರ್ಭದಲ್ಲಿ ಹೇಳ್ತೇನೆ ದೇವೇಗೌಡರ ಗುಣ ಹೇಗೆ ಅಂತ. ಅವರು ಯುದ್ಧ ಕಾಲದಲ್ಲಿ ಶಾಂತಿ ಬೋಧನೆ ಮಾಡ್ತಾರೆ, ಶಾಂತಿ ಕಾಲದಲ್ಲಿ ಯುದ್ಧ ಘೋಷಿಸ್ತಾರೆ ಅಂತ. ಇದು ನನ್ನದೇ ವಾಕ್ಯ, ನಾನು ಪ್ರಿಂಟ್ನಲ್ಲಿ ಇದ್ದಾಗಲೂ ಇದನ್ನು ಬರೆದದ್ದಿದೆ, ಈಗಲೂ ಕೂಡ ಅವರ ಇಡೀ ಕ್ಯಾರೆಕ್ಟರ್ ಇರುವುದು ಹಾಗೆ. ನಿನ್ನೆ ಅವರು ಮಾತನಾಡ್ತಾ ಹೇಳಿರುವ ಕೆಲವು ಅಂಶಗಳ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಮೊದಲನೇದು ಅವರು ಹೇಳಿದ್ದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿಯ ಜೊತೆ ಮೈತ್ರಿ ಇಲ್ಲ, ಸಾಧ್ಯ ಇಲ್ಲ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಏನು ಬರ್ತಾ ಇದೆ ಅದರಲ್ಲಿ ನಾವು ಯಾವ ಕಾರಣಕ್ಕೂ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಅದನ್ನು ಹೇಳಿ ಅವರು ಅವ್ರ ಮಾತಿನಲ್ಲಿ ಕೆಲವೊಂದು ವ್ಯಂಗ್ಯ ಇರುತ್ತೆ, ಆ್ಯಕ್ಷನ್ಗಳನ್ನೆಲ್ಲ ಮಾಡ್ತಾರೆ ಅವರು. ಈ ವಯಸ್ಸಿನಲ್ಲಿ ಅವರು ಆ ಆ್ಯಕ್ಷನ್ ಮಾಡೋದನ್ನು ಕಳ್ಕೊಂಡಿಲ್ಲ. ಅದು ಹೇಗೆ ಅಂದರೆ ಅವರು ಆ ವ್ಯಂಗ್ಯ ಮತ್ತು ಅವರ ಆ್ಯಕ್ಷನ್ ಮೂಲಕ ಇನ್ನೇನೋ ಅವರು ರಿವೀಲ್ ಮಾಡ್ತಾ ಹೋಗ್ತಾರೆ. ಸೊ ಅವರು ನಿನ್ನೆ ಮಾಡಿರುವುದು ಈ ಮೈತ್ರಿ ಇಲ್ಲ ಬಿಜೆಪಿಯ ಜೊತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅಂತ ಹೇಳುವ ಸಂದರ್ಭದಲ್ಲಿ ಅವರು ಅತಿಯಾಗಿ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರನ್ನು ಹೊಗಳಿದರು. ಅತ್ಯುತ್ಸಾಹಿ, ಆ ಉತ್ಸಾಹ ಅದು ವ್ಯಂಗ್ಯವೇ ಅಥವಾ ಅವರು ಸತ್ಯವಾಗಿ ಹೇಳ್ತಿದ್ದಾರೆ? ಈ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ, ಅವ್ರು ಮಾತನಾಡುವ ದಾಟಿ ಹಾಗೆ. ಸೊ ಮಾಡಲಿ ನೋಡೋಣ ಅನ್ನುವ ಮಾತು ಕೂಡ ದೇವೇಗೌಡರು ಹೇಳಿದ್ದು. ಯಾಕೆ ಸಾಧ್ಯ ಆಗಲ್ಲ? ಅವರು ಬಹಳ ಸ್ಪಷ್ಟವಾಗಿ ವಿಜಯೇಂದ್ರ ಒಂದು ದಿನದ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಆಡಿರುವ ಮಾತಿದೆಯಲ್ಲ, ಅದನ್ನು ಕೂಡ ಅವರು ಇಂಡೈರೆಕ್ಟ್ಲಿ ಪ್ರಸ್ತಾಪ ಮಾಡಿದ್ರು. ವಿಜಯೇಂದ್ರ ಹೇಳಿದ್ದೇನು, ಮುಂಬರುವ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ, ಅದು 2028ಕ್ಕೆ ಬರ್ಬೋದು, ಅದಕ್ಕೂ ಮೊದಲು ಬರ್ಬೋದು, ಆ ಚುನಾವಣೆಯಲ್ಲಿ ನಾವು ಸ್ವಂತ ಬಲದ ಮೇಲೆ 135, 140 ಸ್ಥಾನವನ್ನು ಗೆಲ್ಲಬೇಕು ಅಂತ. ಈ ಸ್ವಂತ ಬಲದ ಮೇಲೆ ಅನ್ನುವುದೇನಿದೆ, ಇದು JDSಗೆ ನುಂಗಲಾರದ ತುತ್ತಾಗಿದೆ. ಅಂದರೆ ಈ ಮೈತ್ರಿ ಮುಗಿದು ಹೋಗುತ್ತಾ? ಬಿಜೆಪಿ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡುತ್ತಾ? ವಿಜಯೇಂದ್ರ ಅವರ ಈ ಹೇಳಿಕೆಯ ಉದ್ದೇಶ ಏನು? ವಿಜಯೇಂದ್ರ ಅವರ ಹೇಳಿಕೆಗೆ ಬಿಜೆಪಿ ರಾಷ್ಟ್ರೀಯ ನಾಯಕರ ಒಪ್ಪಿಗೆ, ಆಶೀರ್ವಾದ ಇರಬಹುದಾ? ಹೀಗೆ ಹಲವು ರೀತಿಯ ಪ್ರಶ್ನೆಗಳಿವೆ. ಆದ್ದರಿಂದ ಈ ಹೇಳಿಕೆ ದೇವೇಗೌಡರಿಗೆ ಮತ್ತು JDSಗೆ ಹರ್ಟ್ ಮಾಡಿರುವ ನಿಜ. ಅದರ ಜೊತೆಗೆ ಈ ಎರಡು ಪಕ್ಷಗಳ ನಡುವಿನ ಸಂಬಂಧ ಇದೆಯಲ್ಲ, ಆ ಸಂಬಂಧದ ಕುರಿತು ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಡುವಂತೆ ಮಾಡಿದೆ. ಆ ಕಾರಣಕ್ಕೆ ದೇವೇಗೌಡರು ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸುವ ಮಾತನಾಡಿದ್ರು. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳಿದರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಪಟ್ಟಾಗ ನಾವೇನು ಮೋದಿಯವ್ರ ಹತ್ರ, ಅಮಿತ್ ಶಾ ಅವ್ರ ಹತ್ರ ಮಾತನಾಡೋಕ್ಕೆ ಸಾಧ್ಯ ಆಗತ್ತಾ? ಅಸೆಂಬ್ಲಿ ಲೋಕಸಭಾ ಆದರೆ ಅವ್ರ ಹತ್ರ ಮಾತನಾಡ್ಬೋದು, ಸ್ಥಳೀಯ ಸಂಸ್ಥೆ ಚುನಾವಣೆ ಬಗ್ಗೆ ಸ್ಥಳೀಯ ನಾಯಕರ ಹತ್ರ ಮಾತನಾಡಬೇಕು. ಇದು ಈ ಮಾತಿನ ಅರ್ಥ ಏನು ಅಂದರೆ, ಸೊ ಬಿಜೆಪಿ ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಹೊಂದಾಣಿಕೆ ಬಗ್ಗೆ ಸ್ಥಳೀಯ ನಾಯಕರ ಹತ್ರ ಮಾತನಾಡಿ ಅನ್ನೋ ಒಂದು ಸೂಚನೆಯ ನೀಡಿದಂತಿದೆ. ಅದು ಹೊರಟಾಗಿದೆ ಅವರಿಗೆ. ಆದ್ದರಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಮಗೆ ಸ್ಥಳೀಯ, ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ ದೇವೇಗೌಡರು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಮಗೆ ನಮ್ಮ ಪಕ್ಷ ಬಹಳ ಪ್ರಬಲವಾಗಿದೆ, ಶಕ್ತಿಯುತವಾಗಿದೆ, ಕಾರ್ಯಕರ್ತರಿದ್ದಾರೆ, ಸೊ ಅದರಿಂದ ಅವರಿಗೆ ಅಕೊಮಡೇಟ್ ಮಾಡಬೇಕು. ಆದರೆ ಇದೇ ಸಂದರ್ಭದಲ್ಲಿ ಹೇಳ್ತಾರೆ, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಮಾತ್ರ ಹೊಂದಾಣಿಕೆ ಇರುತ್ತೆ ಅಂತ. ಅಂದರೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಇವರಿಗೆ ಕಾರ್ಯಕರ್ತರು ಇಲ್ವಾ? ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಅವ್ರು ದೇವೇಗೌಡರು ಉತ್ತರ ಕೊಡಲ್ಲ. ಆದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಈಗ ಆಗತ್ತೆ ಅಂತ ಅವ್ರು ಇನ್ನೂ ಒಂದು ಮಾತನ್ನು ಹೇಳ್ತಾರೆ. ಇದು ಬಹಳ ಕುತೂಹಲಕರವಾದ್ದು. ಇದಕ್ಕೆ ಬಿಜೆಪಿ ಹೇಗೆ ತಗೊಳತ್ತೆ ನೋಡೋದಕ್ಕೆ ಇನ್ನು ಎರಡು ಮೂರು ಬಹಳ ಮುಖ್ಯವಾದ ಅಂಶಗಳು ಅವರ ಪತ್ರಿಕಾಗೋಷ್ಠಿಯಲ್ಲಿ. ಅವರು ಏನು ಕೇರಳದಲ್ಲಿ JDS ಅಸ್ತಿತ್ವ ಇದೆ, ಮೊದಲಿಂದಲೂ ಅಸ್ತಿತ್ವ ಇಲ್ಲ ಅಂತೇಳಿ ಇದೆ ಕೆಲವು ಕಡೆ. ಕೇರಳದಲ್ಲಿ ಬರುವ ಚುನಾವಣೆಯಲ್ಲಿ ಇದೇ JDS ಎಡಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತಂತೆ. ಆ ಮಾತು ಇದು ರಿಯಲಿ ಶಾಕಿಂಗ್. ಅಂದರೆ ಇಡೀ BJP JDS ಮೈತ್ರಿ ಏನಿದೆ, ಈ ಮೈತ್ರಿಯ ಅಡಿಗಲ್ಲು ಇದೆಯಲ್ಲ, ಅದೇ ಈಗ ಬಿಸಿ ಕಂಪನಗೊಳ್ಳುವಂತೆ ಕಾಣ್ತಾ ಇದೆ. ಯಾಕೆಂದರೆ ನೀವು ಕೇರಳವನ್ನು ಕ್ಯಾಪ್ಚರ್ ಮಾಡುವುದಕ್ಕೆ ಬಿಜೆಪಿ ಏನೇನೋ ಮಾಡ್ತಾ ಇದೆ, ಆದರೆ ಅವರ ಅಸ್ತಿತ್ವ ಈಗ ಇಲ್ಲ. ಇಂಥ ಸಿಚುವೇಶನ್ನಲ್ಲಿ ಕೇರಳದಲ್ಲಿ JDS ಹೋಗಿ ಎಡಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ ಅಂತ ಆದರೆ ಇದನ್ನು ಬಿಜೆಪಿ ಹೇಗೆ ಸ್ವೀಕಾರ ಮಾಡುತ್ತೆ? ಮೂಲಭೂತವಾಗಿ ಬಿಜೆಪಿ ಮತ್ತು ಸಂಘ ಪರಿವಾರ ಎಡಪಕ್ಷಗಳ ರಾಜಕಾರಣದ ವಿರುದ್ಧ ಇರುವಂಥವ್ರು. ಅವರಿಗೆ ಎಡಪಕ್ಷಗಳ ಹೆಸರು ಹೇಳಿದ್ರೆ ರಾತ್ರಿನೂ ನಿದ್ರೆ ಬರಲ್ಲ, ಎಚ್ಚರನೂ ಆಗಲ್ಲ. ಎಡಪಕ್ಷಗಳು ಅಂತ ತಕ್ಷಣ ಒಂಥರ ಅವರಿಗೆ ಅವರೇನೋ ನಕ್ಸಲರು, ದೇಶದ್ರೋಹಿಗಳು ಈ ರೀತಿ ಪ್ರಚಾರ ಮಾಡ್ತಾ ಬಂದರು. ಅಂಥ ಸಿಚುವೇಶನ್ನಲ್ಲಿ ಕೇರಳದಲ್ಲಿ JDS ಎಡಪಕ್ಷಗಳ ಜೊತೆ ಸೇರಿದರೆ ಬಿಜೆಪಿ ಇದನ್ನು ಹೇಗೆ ಸ್ವೀಕಾರ ಮಾಡುತ್ತೆ?
ಸೈದ್ಧಾಂತಿಕವಾದ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ನೀವು ರಾಷ್ಟ್ರ ಮಟ್ಟದಲ್ಲಿ ಈಗ ಇಡೀ ಇಂಡಿಯಾದ ರಾಜಕಾರಣದಲ್ಲಿ is that BJP ಮತ್ತು ಎಡಪಕ್ಷಗಳು ತದ್ವಿರುದ್ಧವಾದ್ದು ಅಲ್ವಾ? ಬಿಜೆಪಿ ಸಂಪೂರ್ಣವಾಗಿ ಬಲಗಡೆ ಇದೆ, ಜೆಡಿಎಸ್ ಈಗ ಎಡಪಕ್ಷಗಳು ಎಡಗಡೆ ಇರುವಂಥವು. ಅಂದರೆ ನೀವು ಒಂದು ಕಡೆ ನೀವು ಬಿಜೆಪಿ ಅಂತ ಬಲಪಂಥೀಯ ರಾಜಕೀಯ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊತೀರಿ, ಇನ್ನೊಂದು ಕಡೆ ನೀವು ಎಡಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೋತೀರಿ. ಅಂದರೆ ನಿಮ್ಮ ಸೈದ್ಧಾಂತಿಕ ನಿಲುವು ಏನು? ನೀವು ಎಡವೋ ಬಲವೋ ಯಾವುದು? ನೀವು ಒಳ್ಳೆ ಸಾಂದರ್ಭಿಕವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಪಕ್ಷಕ್ಕೆ ಇದು ಒಂದು ನೈತಿಕ ಬದ್ಧತೆ ಅನ್ನೋದಾದರೂ ಇರಬೇಕಲ್ವಾ? ಅದು ಯಾವುದೂ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇರೋದು. ಅದರ ಜೊತೆಗೆ ಇದನ್ನೂ ಹೇಳಿದ್ದು ಬಿಜೆಪಿಯನ್ನು ಅವ್ರು ಹೆದರ್ಸೋದಕ್ಕೆ ಹೇಳಿದ್ರೆ ಏನೋ ಗೊತ್ತಿಲ್ಲ. ಯಾಕಂದರೆ ಅವರಿಗೆ ಒಂದು ಮಹಾರಾಷ್ಟ್ರದಲ್ಲಿ 5 ಸ್ಥಾನಗಳನ್ನೇನು ಗೆದ್ದರು ಮೊನ್ನೆ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಹೊಸ ಹುಮ್ಮಸ್ಸನ್ನು JDSಗೆ ನೀಡಿರ್ಬೋದು. ಅದರ ಜೊತೆಗೆ ಅವರು ಹೇಳಿದ್ದು ಇನ್ನೊಂದು ಬಹಳ ಮುಖ್ಯವಾದ್ದು ಗೊತ್ತಾ? ಅವರು ಹೇಳಿದ್ದು ಏನು, ದೇಶದಲ್ಲಿ ಚರ್ಚ್ಗಳ ಮೇಲೆ ನಡೆದ ದಾಳಿಯನ್ನು ಮಾಜಿ ಪ್ರಧಾನಿಗಳು ಖಂಡಿಸಿದ್ದಾರೆ. ಇದು ಆಗಬಾರದಿತ್ತು, ಇದು ಭಾರತಕ್ಕೆ ಅವಮಾನ ಅನ್ನುವ ರೀತಿಯವರೆಗೆ is a extreme statement by the HD Devegowda. ಅಂಥ ಒಂದು ಸ್ಟ್ಯಾಂಡನ್ನು, ಅಂದರೆ ಅವರ ಹಳೆ ರಾಜಕಾರಣ ಇತ್ತಲ್ಲ, ಕಾಂಗ್ರೆಸ್ ಜೊತೆ ಎಡಪಕ್ಷಗಳ ಜೊತೆ ಇರುವ ಸಂದರ್ಭದಲ್ಲಿ ಅವರು ಯಾವ ರೀತಿ ಹೇಳಿಕೆ ನೀಡ್ತಿದ್ರೋ ಅದೇ ರೀತಿ ಹೇಳಿಕೆಯನ್ನು ಈಗ ಅವರು ಈ ಚರ್ಚ್ಗಳ ಮೇಲಿನ ದಾಳಿಗೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಅದನ್ನು ಹೇಳಿದವರು ಖಂಡಿಸೋದು ಮಾತ್ರ ಮಾಡಿಲ್ಲ, ಅವರು ಅದರ ತಪ್ಪಿತಸ್ಥರು ಯಾರ್ಯಾರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವ ಮೂಲಕ ಬಿಜೆಪಿಗೆ ದೇವೇಗೌಡರು ಟಾಂಗ್ ಕೊಟ್ಟಿದ್ದಾರೆ. ಯಾಕೆಂದರೆ ಈ ಚರ್ಚ್ಗಳ ಮೇಲೆ ನಡೆದ ಸಂಪೂರ್ಣ ದಾಳಿ ಯಾರ್ದಿದೆ, ಅದು ಬಜರಂಗ ದಳದ್ದು. ಬಜರಂಗ ದಳ ಯಾವುದು? ಬಜರಂಗ ದಳ ಈ ಸಂಘ ಪರಿವಾರಕ್ಕೆ ಸೇರಿದ್ದು. ಸಂಘ ಪರಿವಾರ ಮೋದಿಯವರ ಬಿಜೆಪಿಯನ್ನು ನಿಯಂತ್ರಿಸುವಂತಹದ್ದು. ಅಂದರೆ ಸಂಘ ಪರಿವಾರದ ವಿರುದ್ಧವೇ ಕ್ರಮ ಕೈಗೊಳ್ಳುವಂತೆ ಮೋದಿಯವರ ಮೇಲೆ ದೇವೇಗೌಡರು ಒತ್ತಡ ಹಾಕಿದ್ದಾರೆ. ಕ್ಲಾಸಿಕ್ ಅಲ್ವಾ? ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಪ್ರಧಾನಿಯವರು ಚರ್ಚ್ಗೆ ಹೋಗಿ ಪ್ರಾರ್ಥನೆ ಮಾಡಿದ್ದನ್ನು ನೆನಪಿಸ್ತಾರೆ ಈ ಸ್ಟೇಟ್ಮೆಂಟ್ನಲ್ಲಿ ದೇವೇಗೌಡರು. ಸೊ ಅದರಿಂದ ಸಂಘ ಪರಿವಾರದ ಮೇಲೆ you see that ಕ್ರಮ ಕೈಗೊಳ್ಳಬೇಕು ಬಜರಂಗ ದಳದ ಮೇಲೆ ಅನ್ನುವ ಮಾತು ಅವರದ್ದು. ಅದ್ರ ಜೊತೆಗೆ ಇನ್ನೂ ಕೆಲವು ಮಾಡಿದ್ರು. ಅಹಿಂದಾಗೆ ಸಂಬಂಧಪಟ್ಟ ಹಾಗೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡಿದ್ರು. ಅದ್ರ ಜೊತೆ ಕೆಲವು ಆ್ಯಕ್ಷನ್ಗಳು ದೇವೇಗೌಡರ ಸ್ಟೈಲ್ ಈ ವಯಸ್ಸಿನಲ್ಲಿ ಅವರು ಹಂಗೆ ಉಳ್ಕೊಂಡಿದ್ದಾರೆ ನೋಡಿ. ಅದೇ ರೀತಿ ಆ್ಯಕ್ಷನ್ಗಳು, ಒಂಥರ ಗಾಡಿ ಅಹಿಂದ ಅಂತೇಳಿ ಕೈಯನ್ನು ಮೇಲೆ ಎತ್ತೋದು, ಕೆಳಗೆ ಎತ್ತೋದು, ಆಲ್ these things, ಈ ಡ್ರಾಮೆಟಿಕ್ ಎಲಿಮೆಂಟ್ಸ್ ಅಂತೇವೆ ನಾವು. ಈ ಡ್ರಾಮೆಟಿಕ್ ಎಲಿಮೆಂಟ್ಸ್ ಏನಿದೆ ಅದು ಕೂಡ ಅವರ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಸ್ಪಷ್ಟವಾಗಿ ಇತ್ತು. ಇದು ಎಲ್ಲದರ ನಡುವೆ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಹಾಗಿದ್ದರೆ JDS ಮತ್ತು ಬಿಜೆಪಿಯ ಮೈತ್ರಿ ಏನಿದೆಯಲ್ಲ, ಅದರ ಗತಿ ಏನು, ಅದರ ಕಥೆ ಏನು ಅಂತ. ಸೊ ಈಗ ಗಮನಿಸಿದರೆ ಅವರ ನಿನ್ನಿನ ಪತ್ರಿಕಾಗೋಷ್ಠಿಯನ್ನು ಒಂದು ರೀತಿಯಲ್ಲಿ ಅವರು ಬಿಜೆಪಿಯ ವರಿಷ್ಠರಿಗೆ ಒಂದು ರೀತಿ ಇಂಡೈರೆಕ್ಟ್ಲಿ ಥ್ರೆಟ್ ನೀಡಿದ ರೀತಿ ಅದು. ಅಂದರೆ ಅವರನ್ನು is what you call it ಮಣಿಸುವುದು, ಅಂದರೆ ಸ್ಥಳೀಯ ಬಿಜೆಪಿ ನಾಯಕರೇನಿದಾರಲ್ವ ಅವ್ರನ್ನ ಮಣಿಸುವ ಯತ್ನ ಮಾಡ್ತಿದ್ದಾರೆ. ಯಾಕೆಂದರೆ ಕುಮಾರಸ್ವಾಮಿ ಅವರು ಕೂಡ ಟ್ರೈ ಮಾಡಿದ್ರು, ಅಂದರೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ವಿಜೇಂದ್ರ ಹೋಗಬೇಕು, ಸೋಮಣ್ಣ ಬಂದು ಕೂತ್ಕೋಬೇಕು, ಈ ಎಲ್ಲ ರೀತಿ ಯತ್ನಗಳನ್ನು ಮಾಡಿ ಅವರು ವಿಫಲರಾದದ್ದು ಅಂತ. ದೇವೇಗೌಡರು ಈ ಸಂದರ್ಭ ಈ ವಿಚಾರದಲ್ಲಿ ಹಲವು ರೀತಿಯ ಸಲಹೆಗಳನ್ನು ಇನ್ನೊಂದನ್ನು ಚರ್ಚೆಗಳನ್ನು ಮಾಡಿದರೂ ಕೂಡ ವರ್ಕೌಟ್ ಆಗಿಲ್ಲ. ಅಂದರೆ ಇವರ ಸಮಸ್ಯೆ ಏನು ಅಂದರೆ ದೇವೇಗೌಡರು ಅವರು ಬಿಜೆಪಿಯ ರಾಜಕಾರಣವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಯಾಕೆಂದರೆ ಈ ಗುಜರಾತಿ ಲಾಬಿ ಇದೆಯಲ್ಲ, ಮೋದಿ ಅಮಿತ್ ಶಾ ಅವರನ್ನು ಮಣಿಸುವುದಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ಮಣಿಸೋದಕ್ಕೆ ಆಗದೇ ಇಲ್ಲ. ಅವ್ರು ಮಣಿಸ್ತೀವಿ ಅಂತ ಅಂದರೆ ಕಷ್ಟ. ದೇವೇಗೌಡರು JDS ಮಾಡ್ತಾ ಕಾಂಗ್ರೆಸ್ಸಲ್ಲಿದ್ದಾಗೂ ಹಾಗೇನೆ, ಕಾಂಗ್ರೆಸ್ ಜೊತೆ ಮೈತ್ರಿ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರ ಮಾಡಿದಾಗಲೂ ಪ್ರತಿ ವಿಚಾರಕ್ಕೂ ಸೋನಿಯಾ ಗಾಂಧಿ ಹತ್ರ ಹೋಗಿ ಸ್ಥಳೀಯ ನಾಯಕರಿಗೆ ಗೂಟ ಹೊಡೆಸ್ತಿದ್ರು ದೇವೇಗೌಡರು. That is his character. ಈಗ ಅವರು ಈ ಸ್ಥಳೀಯ ನಾಯಕರಿಗೆ ಗೂಟ ಹೊಡೆಸೋದಕ್ಕೆ ಮೋದಿ ಅಮಿತ್ ಶಾ ಅವ್ರನ್ನ ನೋಡಿ ಹೇಳಿದರು, ಇಲ್ಲಿ ಗೂಟ ಬೀಳ್ತಾ ಇಲ್ಲ. ಅದು ಅವರಿಗೆ ಫ್ರಸ್ಟ್ರೇಷನ್ ಮಾಡಿದಂತೆ ಕಾಣುತ್ತೆ. ಕುಮಾರಸ್ವಾಮಿ ಅವರಿಗೂ ಹಾಗೇನೆ. ಅದರ ಜೊತೆಗೆ ಈಗ ಅವರು ಸಮಾವೇಶಗಳಿಗೆ ಅವರು ಪಕ್ಷ ಸಂಘಟಿಸೋದಕ್ಕೆ ಕೈ ಹಾಕ್ತಿದ್ದಾರೆ. ಸೊ ಮುಂದಿನ ತಿಂಗಳು ಅವರು ಬೆಂಗಳೂರಿನಲ್ಲಿ ಸಮಾವೇಶ ಇದೆ, ಅದೇ ರೀತಿ you see that ಹಾಸನದಲ್ಲಿ ಸಮಾವೇಶ ಇದೆ. ಅದು ಇನ್ನು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಅದು ಭಾಳ ಮಹತ್ವದ್ದು. ಅಲ್ಲೂ ಕೂಡ ಹೊಂದಾಣಿಕೆ ಆಗುವ ಚಾನ್ಸಸ್ ಇಲ್ಲ ಅನಿಸುತ್ತೆ ಈಗ. ಅಂದರೆ ಮೈತ್ರಿ ಏನಿದೆ, ಮೈತ್ರಿಯ ಒಳಗಡೆ ಗೊತ್ತಿಲ್ಲದ ಹಾಗೆ ಒಂದು ಬಿರುಕು ಮೂಡ್ತಾ ಇದೆ. ಆ ಬಿರುಕನ್ನು ಅವ್ರು ಸಿಮೆಂಟ್ ಮಾಡ್ತಾರ ಹಾಕ್ತಾರ ಆಗುತ್ತಾ ಗೊತ್ತಿಲ್ಲ. ಅದು ಆಗಬೇಕು ಅಂತಂದರೆ BJP high command will have to interfere. ಆದರೆ BJPಗೆ ಈಗೊಂದು ಒಳಗಡೆ ಒಂದು ಪ್ರಬಲವಾದ ಒಂದು ಪಾಸಿಟಿವ್ ಶಕ್ತಿ ಬರ್ತಾ ಇದೆ. ಅದು ಯಾವಾಗ ಅಂತ ಅಂದರೆ ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ BJPಯ ಪರ್ಫಾರ್ಮೆನ್ಸ್ is good ಅಂತ. ಅದರಿಂದ ಆ ಕೀರ್ತಿ ಯಾರಿಗೆ ಹೋಗುತ್ತೆ? ವಿಜಯೇಂದ್ರ ಅವರಿಗೆ. ಸೊ ವಿಜೇಂದ್ರ ಅವರಿಗೆ ಆ ಕೀರ್ತಿ ಹೋಗುವ ಮೂಲಕ ವಿಜಯೇಂದ್ರ ಅವರ ವಿರೋಧಿಗಳು ಪಕ್ಷದ ಒಳಗೆ ಮತ್ತು ಹೊರಗೆ ಇರುವವರು ಸೋಲ್ಬೇಕಾಗತ್ತೆ. This is situation. So ಇದು ಒಂದು ಕಾರಣ ಇರಬಹುದು. BJP ಪ್ರಬಲವಾಗ್ತಾ ಇದೆ. ಇದು ಪ್ರಬಲ ಆಗ್ತಾ ಹೋದಾಗೆ ನಮ್ಮ ಅನಿವಾರ್ಯತೆ ಅವರಿಗೆ ಉಳಿಯಲ್ಲ. ನಮ್ಮ ಅನಿವಾರ್ಯತೆ ಇಲ್ಲ ಅಂತಂದರೆ ಅವರು ನಮ್ಮನ್ನು ಎತ್ತಿ ಕಷ್ಟಪಟ್ಟು ಹಾಕ್ತಾರೆ ಅನ್ನುವ ಜ್ಞಾನೋದಯವು ಕೂಡ ದೇವೇಗೌಡರಿಗೆ ಆದಂತೆ ಕಾಣ್ತಾ ಇದೆ. ಆದ್ದರಿಂದ ಈಗ ಪ್ರತ್ಯೇಕವಾಗಿ ಹೋರಾಟ ಮಾಡುವ ಒಂದು ತೀರ್ಮಾನದ ಮೂಲಕ ಒಂದು ಹೊಸ ಹೆಜ್ಜೆಯನ್ನು JDS ಇಡ್ತಾ ಇದೆ, ದೇವೇಗೌಡರು ಇಡ್ತಿದ್ದಾರೆ. ಇದರ ಪರಿಣಾಮ ಏನಾಗುತ್ತೆ?
ಅದ್ರ ಮೇಲೂ ಕೂಡ ಅವರ ಮೈತ್ರಿಯ ಮುಂದಿನ ಭವಿಷ್ಯ ತೀರ್ಮಾನ ಆಗುತ್ತೆ. ಇನ್ the sense, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಬಿಜೆಪಿ ಓಡಿಸ್ಕೊಂಡು ಜೆಡಿಎಸ್ ಸ್ವಲ್ಪ ಜಾಸ್ತಿ ಬಂದರೆ ಮತ್ತೆ ಮೈತ್ರಿ ಪ್ಯಾಚಪ್ ಆಗ್ಬೋದು. ಇಲ್ಲ ಅಂದರೆ ಹೇಳೋದು ಕಷ್ಟ. ಇದು ಇವತ್ತಿನ ರಾಜ್ಯ ರಾಜಕಾರಣ ದೃಷ್ಟಿಯಿಂದ ಬಹಳ ಮಹತ್ವದ್ದು. ದೇವೇಗೌಡರ ಈ ನಡೆ ಇದೆಯಲ್ಲ, ಈ ನಡೆಗೆ ಮಹತ್ವ ಕೂಡ ಇದೆ, ಅರ್ಥ ಕೂಡ ಇದೆ. ಅದು ರಾಜಕಾರಣದ ಮೇಲೆ ಬೇರೆ ರೀತಿ ಪರಿಣಾಮವನ್ನು ಬೀಳುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.